ಮಿತ್ರರೇ, ಮರಣಾನಂತರ ಶವವನ್ನು ಏಕಾಂಗಿ ಏಕೆ ಬಿಡುವುದಿಲ್ಲ? ನಾವು ಶವವನ್ನು ಏಕಾಂಗಿಯಾಗಿ ಬಿಟ್ಟರೆ ಏನಾಗುತ್ತದೆ? ನೀವು ತಿಳಿದುಕೊಂಡರೆ ಆಶ್ಚರ್ಯವಾಗುತ್ತದೆ. ಕೆಲವು ಜನರನ್ನು ಏಕೆ ಸುಡಲಾಗುತ್ತದೆ? ಕೆಲವು ಜನರನ್ನು ಏಕೆ ಸಮಾಧಿ ಮಾಡಲಾಗುತ್ತದೆ? ಸಣ್ಣ ಮಗು ಸತ್ತಾಗ ಏನು ಮಾಡುತ್ತಾರೆ? ನೀವು ಮೂರು ನಿಮಿಷಗಳಲ್ಲಿ ಎಲ್ಲ ಅರ್ಥ ಮಾಡಿಕೊಳ್ಳುವಿರಿ. ಮಿತ್ರರೇ, ಹಗಲಿನ ನಂತರ ರಾತ್ರಿ ಬರುವುದು ನಿಶ್ಚಿತವಾದಂತೆ ಈ ಮೃತ್ಯು ಲೋಕದಲ್ಲಿ ಜನ್ಮ ತಾಳಿದ ಪ್ರತಿಯೊಬ್ಬನೂ ಒಂದು ದಿನ ಸಾಯಬೇಕು ಎಂಬುದು ಅಷ್ಟೇ ನಿಶ್ಚಿತ. ಅಂದರೆ ಭೂಮಿಯ ಮೇಲೆ ಯಾವುದೇ ದೊಡ್ಡ ಸತ್ಯವಿದ್ದರೆ ಅದು ಜೀವಿಯ ಮರಣ. ಹೀಗಿದ್ದರೂ ಕೆಲವರು ಈ ಸತ್ಯವನ್ನು ಒಪ್ಪಿಕೊಳ್ಳಲು ನಿರಾಕರಿಸುತ್ತಾರೆ. ನೀವೆಲ್ಲರೂ ನೋಡಿರಬಹುದು, ಹಿಂದೂ ಧರ್ಮದಲ್ಲಿ ಮರಣಾನಂತರ ಶವವನ್ನು ಸುಡಲಾಗುತ್ತದೆ. ಹಾಗೆಯೇ ಸೂರ್ಯಾಸ್ತದ ನಂತರ ಮರಣ ಸಂಭವಿಸಿದರೆ ಅಂತಿಮ ಸಂಸ್ಕಾರವನ್ನು ರಾತ್ರಿಯಲ್ಲಿ ಅಲ್ಲದೆ ಮರುದಿನ ಮಾಡಲಾಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ಯಾವುದೇ ಕುಟುಂಬದಲ್ಲಿ ಸಂಜೆಯ ನಂತರ ಮರಣ ಸಂಭವಿಸಿದರೆ ಶವವನ್ನು ಒಂಟಿಯಾಗಿ ಬಿಡುವುದಿಲ್ಲ ಎಂಬುದನ್ನು ಗಮನಿಸಿರಬಹುದು. ಆದರೆ ಮಿತ್ರರೇ, ಶವವನ್ನು ರಾತ್ರಿ ಮುಂಚೂರಿ ಏಕಾಂಗಿ ಬಿಡಲು ಏಕೆ ನಿಷೇಧಿಸಲಾಗಿದೆ ಎಂದು ನಿಮಗೆ ತಿಳಿದಿದೆಯೇ? ತಿಳಿದಿಲ್ಲದಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಪ್ರಶ್ನೆಗೆ ಗರುಡ ಪುರಾಣದಲ್ಲಿ ವಿವರಿಸಿದಂತೆ ನಾನು ಉತ್ತರ ನೀಡಲಿದ್ದೇನೆ. ಹಾಗಾಗಿ ಈಗಲೇ ವಿಳಂಬವಿಲ್ಲದೆ ಗರುಡ ಪುರಾಣದ ಈ ನಿಯಮಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ, ಕಥಾಸಲಾಗೆ ನಿಮ್ಮನ್ನು ಮತ್ತೊಮ್ಮೆ ಸ್ವಾಗತ. ಮಿತ್ರರೇ, ಮರಣಾನಂತರ ಶವವನ್ನು ಏಕಾಂಗಿ ಏಕೆ ಬಿಡುವುದಿಲ್ಲ ಎಂಬುದನ್ನು ವಿವರಿಸುವ ಮೊದಲು ಯಾವ ಸಂದರ್ಭಗಳಲ್ಲಿ ಅಂತಿಮ ಸಂಸ್ಕಾರವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗುತ್ತದೆ ಅಥವಾ ಮುಂದೂಡಲಾಗುತ್ತದೆ ಎಂಬುದನ್ನು ತಿಳಿಸುತ್ತೇನೆ. ಹಿಂದೂ ಧರ್ಮದಲ್ಲಿ ಸೂರ್ಯಾಸ್ತದ ನಂತರ ಮರಣ ಸಂಭವಿಸಿದರೆ ಶವವನ್ನು ರಾತ್ರಿ ಮುಂಚೂರಿ ಮನೆಯಲ್ಲೇ ಇಡಲಾಗುತ್ತದೆ ಮತ್ತು ಮರುದಿನ ದಹನ ಸಂಸ್ಕಾರ ಮಾಡಲಾಗುತ್ತದೆ. ಹಾಗೆಯೇ ಪಂಚಕ ಕಾಲದಲ್ಲಿ ಮರಣ ಸಂಭವಿಸಿದರೆ ಪಂಚಕ ಮುಗಿಯುವವರೆಗೂ ಶವವನ್ನು ಇಡಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಸೂರ್ಯಾಸ್ತ ಅಥವಾ ಪಂಚಕದಲ್ಲಿ ದಹನ ಸಂಸ್ಕಾರ ಮಾಡಿದರೆ ಮೃತರ ಆತ್ಮಕ್ಕೆ ಮೋಕ್ಷ ಸಿಗುವುದಿಲ್ಲ. ಅದಕ್ಕಾಗಿಯೇ ರಾತ್ರಿ ಮರಣಿಸಿದವರ ಶವವನ್ನು ಶ್ಮಶಾನಕ್ಕೆ ಕೊಂಡೊಯ್ಯದೆ ಮನೆಯಲ್ಲೇ ಇರಿಸಲಾಗುತ್ತದೆ. ಇಂತಹ ಸಮಯದಲ್ಲಿ ಶವವನ್ನು ಒಂದು ಕ್ಷಣವೂ ಒಂಟಿಯಾಗಿ ಬಿಡುವುದಿಲ್ಲ. ಯಾವಾಗಲೂ ಒಬ್ಬರು ಅದರ ಪಹರೆಗೆ ನಿಂತಿರುತ್ತಾರೆ. ಶವವನ್ನು ಏಕಾಂಗಿ ಬಿಡದಿರಲು ಮುಖ್ಯ ಕಾರಣಗಳು: ನಾಯಿ, ಬೆಕ್ಕುಗಳಂತಹ ಪ್ರಾಣಿಗಳು ಶವವನ್ನು ಕೊರೆದು ಹಾಕಬಹುದು. ಗರುಡ ಪುರಾಣದ ಪ್ರಕಾರ ಇದರಿಂದ ಮೃತರ ಆತ್ಮಕ್ಕೆ ಯಮಲೋಕದ ಮಾರ್ಗದಲ್ಲಿ ಹಿಂಸೆಗಳು ಉಂಟಾಗುತ್ತವೆ. ಶವದಿಂದ ದುರ್ಗಂಧ ಹರಡದಂತೆ ಧೂಪಬ ಅಗರ್ಬತ್ತಿ ಹಚ್ಚಲು ಯಾರಾದರೂ ಅಗತ್ಯ. ಸೂರ್ಯಾಸ್ತದ ನಂತರ ದಹನ ಸಂಸ್ಕಾರ ಮಾಡಿದರೆ ಆತ್ಮವು ಅಸುರ ಪಿಶಾಚಿ ಯೋನಿಯಲ್ಲಿ ಹುಟ್ಟಬಹುದು. ರಾತ್ರಿಯಲ್ಲಿ ಶವವನ್ನು ಬಿಟ್ಟರೆ ದುಷ್ಟ ಆತ್ಮಗಳು ಶರೀರದೊಳಗೆ ಪ್ರವೇಶಿಸಬಹುದು. ಇದು ಮೃತರ ಮತ್ತು ಅವರ ಕುಟುಂಬದವರಿಗೆ ತೊಂದರೆ ತರಬಹುದು. ಮೃತರ ಆತ್ಮವು ಸುತ್ತಲೂ ಸಂಚರಿಸುತ್ತಾ ತನ್ನ ಪ್ರಿಯರನ್ನು ನೋಡುತ್ತಿರುತ್ತದೆ. ಅದಕ್ಕಾಗಿ ಆತ್ಮಕ್ಕೆ ಸಾಂತ್ವನ ನೀಡಲು ಜನರು ಹಾಜರಿರುತ್ತಾರೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣು ಹೇಳಿದ್ದಾರೆ, ಸಂತಾನವಿಲ್ಲದವರ ಮರಣದಲ್ಲಿ ಪುತ್ರಪುತ್ರಿಯು ಮುಖಾಗ್ನಿ ನೀಡುವವರೆಗೂ ಶವವನ್ನು ಇಡಲಾಗುತ್ತದೆ. ಇಲ್ಲದಿದ್ದರೆ ಆತ್ಮವು ಭೂಮಿಯಲ್ಲಿ ಅಲೆಯುತ್ತದೆ. ರಾತ್ರಿ ದಹನ ಸಂಸ್ಕಾರ ಮಾಡಿದರೆ ಆತ್ಮವು ನರಕದ ಯಾತನೆಗಳನ್ನು ಅನುಭವಿಸುತ್ತದೆ. ಮಿತ್ರರೇ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಗರುಡ ಪುರಾಣದ ಈ ತತ್ವಗಳು ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಹಿಂದೂ ಧರ್ಮದ ಆಧ್ಯಾತ್ಮಿಕ ಕತೆಗಳು ಮತ್ತು ತತ್ವಗಳನ್ನು ಮಿಸ್ ಮಾಡಬೇಡಿ. ಇಂದಿನ ವಿಡಿಯೋದಲ್ಲಿ ಇಷ್ಟೇ. ಧನ್ಯವಾದಗಳು.